ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ 101 ಮ್ಯಾಜಿಕ್ ಮಂತ್ರಗಳು ಬರ್ದಿರೋದು ಡಾಕ್ಟರ್ ಶ್ವೇತಾ BC ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಚಾಪ್ಟರ್ನ ಹೆಸರು ಆತಂಕ ಬೇಜಾರುಗಳು ಸಹಜವೆಂಬುದನ್ನು ಮಕ್ಕಳಿಗೆ ತಿಳಿಸಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಏನ್ ನೋಡೋಣ. ಪೋಷಕರಾದ ನಾವು ಆತಂಕ ಬೇಜಾರುಗಳು ನಮ್ಮೆಲ್ಲರ ಜೀವನದ ಸಾಮಾನ್ಯ ಭಾಗಗಳು. ಮೋಡ ಕವಿದಂತೆ ಕೆಲವೊಮ್ಮೆ ಬರುತ್ತವೆ ಹೋಗುತ್ತವೆ ಎಂಬ ವಿಚಾರವನ್ನು ನಮ್ಮ ಮಕ್ಕಳಿಗೆ ತಿಳಿಸಬೇಕು. ಇದರ ಅರ್ಥ ನಮ್ಮ ಮಕ್ಕಳು ಮಾನಸಿಕವಾಗಿ ಕುಗ್ಗುತ್ತಾರೆ ಅಂತ ಅಲ್ಲ. ಮಕ್ಕಳನ್ನು ಅತಿಯಾಗಿ ರಕ್ಷಿಸುವುದರಿಂದ ಅವರು ಜೀವನದ ಕಠಿಣತೆಗೆ ಸಿದ್ಧರಾಗುವುದಿಲ್ಲ. ಜೀವನದ ಕಠಿಣಕರ ಪರಿಸ್ಥಿತಿಗಳೊಂದಿಗೆ ಹೇಗೆ ಸೆಣಸಬೇಕು ಮತ್ತು ಆ ಸಂದರ್ಭಗಳನ್ನು ಹೇಗೆ ನಿಭಾಯಿಸಬೇಕೆಂಬುದನ್ನು ಅವರಿಗೆ ಕಲಿಸಿ. ನಿಮ್ಮ ಪ್ರೀತಿಯನ್ನು ಪ್ರದರ್ಶಿಸುವ ಮೂಲಕ ಮಾನಸಿಕ ಹಿಂಜರಿತಗಳಿಂದ ಚೇತರಿಸಿಕೊಳ್ಳುವುದು ಹೇಗೆ ಎಂಬುದನ್ನು ಅವರಿಗೆ ತೋರಿಸಿ. ನಿಮ್ಮ ಮಾತುಗಳು ಮತ್ತು ಕ್ರಿಯೆಗಳ ಮೂಲಕ ಹಾಗೂ ನಿಮ್ಮ ಬದುಕಿನ ಹೋರಾಟಗಳನ್ನು ಅವರೊಂದಿಗೆ ಮುಕ್ತವಾಗಿ ಹಂಚಿಕೊಳ್ಳಿ. ಯಾವುದೇ ಭಯವಿಲ್ಲದೆ ನಿಮ್ಮ ಮಕ್ಕಳು ನಿಮ್ಮೊಂದಿಗೆ ಮಾತನಾಡುವ ವಾತಾವರಣವನ್ನು ನಿರ್ಮಿಸಿ. ಎಷ್ಟು ಚೆನ್ನಾಗಿದೆ ಅಲ್ಲ? ಸೊ ನಾವು ಅನ್ಕೊಂಡಿದ್ದೀವಿ ಮಕ್ಕಳುಗಳಿಗೆ ನಮ್ಮ ಬೇಜಾರು ನಮ್ಮ ಆತಂಕ ತೋರಿಸ್ಬಿಟ್ರೆ ಅವರು ಹಾಗೆ ಆಗ್ಬಿಡ್ತಾರೆ ಅಂತ. ಆದರೆ ಸಮ್ಟೈಮ್ಸ್ ಬೇಜಾರಾಗೋದು ಕೂಡ ಕಾಮನ್, ತೊಂದರೆ ಇಲ್ಲ, ಬೇಜಾರಾಗಬಹುದು ಅನ್ನೋದನ್ನು ನಾವು ತಿಳಿಸ್ಬೇಕು. ಸಮ್ಟೈಮ್ಸ್ ಯಾವಾಗಲೂ ನೀನು ಖುಷಿಯಾಗಿರೋಕ್ಕೆ ಅಂದರೆ ಯಾವಾಗಲೂ ನಿನಗೆ ಬೇಕಾದಂಗೆ ಎಲ್ಲರೂ ಇರೋದಿಲ್ಲ, ಯಾವಾಗಲೂ ನಿನಗೆ ಕರೆದ ತಕ್ಷಣ ಎಲ್ಲರೂ ಬರೋದಿಲ್ಲ. ಸೊ ನಿನ್ನ ಲೈಫಲ್ಲಿ ಸಮ್ಟೈಮ್ಸ್ ಬೇಜಾರಾದಾಗಲೂ ಅದನ್ನು ಹ್ಯಾಂಡಲ್ ಮಾಡೋದು ನಿಂಗೆ ಗೊತ್ತಿರಬೇಕು. ಯಾರು ಇಲ್ಲದೇ ಇದ್ರೂ ಕೂಡ ಅದನ್ನು ನಿಭಾಯಿಸೋದು ನಿಂಗೆ ಗೊತ್ತಿರಬೇಕು ಅನ್ನೋದನ್ನು ನಾವು ಅವ್ರಿಗೆ ಕಲಿಸ್ಬೇಕು. ಎಲ್ಲಾದರೂ ಹೋದಾಗ ನೀನು ಅನ್ಕೊಂಡು ಬಂದಿದ್ದು ಆಗದೇನೂ ಇರಬಹುದು ಅನ್ನೋದನ್ನು ನಾವು ಕಲಿಸ್ಬೇಕು. ಮಕ್ಕಳಲ್ಲಿ ಆ ಆಪ್ಷನ್ಸ್ನ ಕ್ರಿಯೇಟ್ ಮಾಡಬೇಕು ಜಾಸ್ತಿ. ಅವಾಗ ಅವರಲ್ಲಿ ಒಂದು ರೀತಿ ಏನೂ ಇಲ್ಲದೇ ಇದ್ರೂ ಕೂಡ ಅದರಲ್ಲೇನೋ ಕ್ರಿಯೇಟ್ ಮಾಡ್ಕೊಳ್ಳೋ ಅಂಥದ್ದನ್ನು ಕಲಿತಾರೆ.
ರೀಸೆಂಟಾಗಿ ನಾನು ಅಬ್ಸರ್ವ್ ಮಾಡಿದ್ದು ಹೇಳ್ತೀನಿ. ನಮ್ಮ ಅಣ್ಣನ ಮನೆಗೆ ಹೋಗಿದ್ವಿ. ಓಕೆ, ಹೋದಾಗ ಏನಾಯಿತು, ನಾವು ಕಾರಲ್ಲಿ ಹೋದ್ವಿ. ನನ್ನ ಮಗನ ಬೈಕು ನಮ್ಮ ಮನೇಲಿತ್ತು. ಅವನಿಗೆ ಅಣ್ಣ ಮನೆ ಹತ್ರ ಗಾಡಿ ಓಡ್ಸೋಕೆ ಇಷ್ಟ, ಅಲ್ಲಿ ರೋಡ್ ತುಂಬ ಚೆನ್ನಾಗಿದೆ ಅಂತ ನಾವು ಅವ್ನ ಬೈಕ್, ಆಟಾಡೋ ಬೈಕು ನಾವು ತೊಗೊಂಡು ಹೋಗಿಲ್ಲ. ಸೊ ನಾವೇನು ಮಾಡಿದ್ವಿ, ಅಯ್ಯೋ ಕಾರಲ್ಲಿ ಬೈಕ್ ತೊಗೊಂಬರ್ಬೋದಿತ್ತು, ತಂದಿಲ್ಲ ಅಂತ ಹೇಳಿ ಮಾತಾಡಿದ್ವಿ. ತಕ್ಷಣ ಅವ್ನು ನಮ್ಮನ್ನು ನೋಡ್ದ. ನಾವು ಓ ಯಾಕಾದ್ರೂ ನೆನ್ಪು ಮಾಡ್ಬಿಡ್ಬೋ ಅಂದ್ಕೊಂಡು ಸುಮ್ಮನೆ ಆದ್ವಿ. ಅವನು ಪರವಾಗಿಲ್ಲ ಬಿಡಿ ಸೈಕಲ್ ಇದೆ ಅಂತ ಅಂದ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ತೊಗೊಂಬಂದ್ರೆ ಆಯಿತು ಅಂತ. ನಂಗೆ ಇಮಿಡಿಯೇಟ್ ಏನನ್ನಿಸ್ತು ಅಂದರೆ, ಓಕೆ ಅದಿಲ್ಲ ಅಂದ್ರೂ ಇನ್ನೊಂದಿದೆ ಅನ್ನೋ ಒಂದು ಮನಸ್ಥಿತಿ ಇಮಿಡಿಯೇಟ್ ಬರಲಿಲ್ಲ ಅಂದರೆ ಹಠ ಆಗಿ ಕನ್ವರ್ಟ್ ಆಗುತ್ತೆ. ಅದೇ ಥರ ಅವ್ನು ಕೆಲವೊಂದು ಟೈಮ್ ಹಠ ಮಾಡ್ತಾನೆ, ಎಲ್ಲಾದರೂ ಹೋದಾಗ ಇದು ಬೇಕು ಅದು ಬೇಕು. ಸಮ್ಟೈಮ್ಸ್ ನೀನು ಏನು ಹಠ ಮಾಡಿದ್ರು ನಾನು ಅದನ್ನು ಕೊಡ್ಸಲ್ಲ. ಕೇಳಿದ ತಕ್ಷಣ ಎಲ್ಲಾನು ಸಿಗುತ್ತೆ ಅನ್ನೋ ಭ್ರಮೆ ಬೇಡ. ಸಿಗದೇ ಇದ್ರೂ ಕೂಡ ನಿನ್ನ ಮನಸ್ಥಿತಿ ಹೇಗೆ ಇಟ್ಕೊಳ್ತೀಯ ಅನ್ನೋದು ನಂಗೆ ಮ್ಯಾಟ್ರ್ ಆಗುತ್ತೆ. ನೀನು ಡಿಸರ್ವ್ ಮಾಡಬೇಕು, ಆ ಎಮೋಷನ್ಸ್ನ ಡಿಸರ್ವ್ ಮಾಡಬೇಕು. ಈಗ ನಿಂಗೆ ಅಮ್ಮ ಮೇಲೆ ಕೋಪ ಬರ್ಬೋದು, ಬೇಜಾರಾಗ್ಬೋದು, ಬಟ್ ನಿನಗೆ ಖಂಡಿತ ಗೊತ್ತಾಗತ್ತೆ ಅಮ್ಮ ನಿನ್ನ ಸ್ಟ್ರಾಂಗ್ ಮಾಡ್ತಾ ಇದ್ದಾರೆ ಅಂತ ಅಂತ ಹೇಳಿ ನನ್ನ ಪಾಡಿಗೆ ನಾನು ಬರ್ತೀನಿ. ನಿನ್ನೆ ನಾನು ನನ್ನ ಅಮ್ಮ ಜೊತೆ ಮಾತಾಡ್ತಾ ಇದ್ದೆ ರೀಸೆಂಟಾಗಿ. ಏನಂದರೆ, ಅವನು ಯಾರೇ ಬರಲಿ, ನೀನು ಯಾಕೆ ಅಮ್ಮನ ಹೊಟ್ಟೆಲಿ ಹುಟ್ಟಿದೆ ಅಂತ ಆ ಥರ ಏನಾದ್ರು ಕ್ವಶನ್ ಮಾಡಿದ್ರೆ, ನಾನು ದೇವ್ರನ್ನ ಕೇಳ್ಕೊಂಡು ಹುಟ್ಟಿದೆ. ಅದೇ ಏನಂತ ಕೇಳ್ಕೊಂಡು ಹುಟ್ಟಿದೆ, ಅವ್ರು ಚೆನ್ನಾಗಿ ನೋಡ್ಕೊಳ್ತಾರೆ, ಅವ್ರು ಹೊಡಿಯಲ್ಲ, ಅವ್ರು ಬೈಯಲ್ಲ, ಅವ್ರು ಒಳ್ಳೇದು ಹೇಳ್ಕೊಡ್ತಾರೆ ಅಂತ ನಾನು ಕೇಳಿದೆ. ಅವ್ರು ಹುಟ್ಟಿನೇ ಬೇಕು ಅಂತ ದೇವರು ಬೇರೆ ಬೇರೆಯವ್ರನ್ನ ತೋರಿಸ್ದ, ನಾನಿಲ್ಲ ಇವರೇ ಬೇಕು ಅಂತ ಕೇಳ್ಕೊಂಡು ಬಂದೆ ಅಂತ ಹೇಳ್ತಾನೆ. ನಾನು ಅವಾಗ ಅಂತ ಇದ್ದೆ, ಇಲ್ಲ ಅಲ್ಲ, ನಾನು ಬೈತೀನಿ, ನಾನು ಗದರಿಸ್ತೀನಿ, ಆದರೂ ಅವನಿಗೆ ಬೈತಿದ್ದೀನಿ ಅನ್ನಿಸ್ತಾ ಇಲ್ಲ, ಗದರ್ತಿದ್ದೀನಿ ಅನ್ನಿಸ್ತಾ ಇಲ್ವಲ್ಲ, ಯಾಕೆ ಅಂತ ಯೋಚನೆ ಮಾಡ್ತಾ ಇದ್ದೆ. ಅಮ್ಮನ ಕೇಳ್ದೆ, ಯಾಕಮ್ಮ ಲೈಕ್ ಈಗ ನನ್ನ ಹಸ್ಬೆಂಡ್ ಅವ್ರು ಬೈಯಲ್ಲ ಹೊಡಿಯಲ್ಲ, ಬಟ್ ಸ್ಟಿಲ್ ಅವ್ರು ಅಪರೂಪಕ್ಕೆ ಏನಾದ್ರು ಒಂಚೂರು ವಾಯ್ಸ್ ರೈಸ್ ಮಾಡಿದ್ರೆ ಇವತ್ತು ಅವನು ಅಪ್ಪ ಹೊಡಿತಾರೆ ಅಪ್ಪ ಬೈತಾರೆ ಅಂತ ಹೇಳ್ತಾನೆ. ಅವ್ರು ಹೊಡೆದಿಲ್ಲ ಇವತ್ತವರೆಗೂ, ಬೈದಿಲ್ಲ, ಬಟ್ ಒಂದ್ಸಲ ಯಾವಾಗಲೂ ರೈಸ್ ಮಾಡಿದ್ದನ್ನ ಇನ್ನೂ ಕ್ಯಾರಿ ಮಾಡ್ತಾನೆ. ಸೇಮ್ ಅವ್ರ ಅಜ್ಜಿ ಅಂದಿರೋದು ಕ್ಯಾರಿ ಮಾಡ್ತಾನೆ. ಬಟ್ ನಾನು ಬೈತೀನಿ, ನಾನು ಅದೇ ಹೇಳ್ದೆ, ನಾನು ಬೈತೀನಿ, ನಾನು ಗದರ್ತೀನಿ, ಯಾಕೆ ನನಗೆ ಅವನೇನು ಅಂತ ಇಲ್ಲ ಅಂತ. ಅದನ್ನ ಮಾತಾಡ್ಬೇಕಾದ್ರೆ ನಂಗೆ ಅರ್ಥ ಆಗಿದೆ ಏನಂದ್ರೆ, ಫಾರ್ ಎಕ್ಸಾಂಪಲ್ ಗದರಿದ ತಕ್ಷಣ ನಾನು ಯಾಕೆ ಗದರ್ತಾ ಇದ್ದೀನಿ ಅಂತ ಹೇಳ್ತೀನಿ, ಬೈದ ತಕ್ಷಣ ನಾನು ಏನಕ್ಕೆ ಬೈತಾ ಇದ್ದೀನಿ ಅಂತ ಹೇಳ್ತೀನಿ. ಯಾಕಂದ್ರೆ ಸಮ್ಟೈಮ್ಸ್ ಮಕ್ಕಳಿಗೆ ಯಾಕೆ ಬೈತಾ ಇದ್ದಾರೆ ಅಂತಾನೆ ಗೊತ್ತಾಗಲ್ಲ. ಸೊ ಇವೆಲ್ಲ ನಾವು ಫಸ್ಟು ಕಲ್ತ್ಕೊಬೇಕು. ಆಮೇಲೆ ಯಾಕೋ ನನಗಿವತ್ತು ಸ್ವಲ್ಪ ಸೈಲೆಂಟಾಗಿರ್ಬೇಕು ಅನ್ನಿಸ್ತದೆ, ಕಾಮಾಗಿರ್ಬೇಕು ಅನ್ನಿಸ್ತಾ ಇದೆ, ಒಂದು ಸ್ವಲ್ಪ ಆರಾಮಾಗಿರ್ಬೇಕು ಅನ್ನಿಸ್ತದೆ, ಚೂರು ಓಡಾಡ್ಕೊಂಬರೋಣ ಅನ್ನಿಸ್ತಾ ಇದೆ. ಈ ಥರ ಹೇಳಿದಾಗ ಓಕೆ, ಇವೆಲ್ಲ ಎಮೋಷನ್ಸ್, ಇವೆಲ್ಲ ಅರ್ಥ ಆಗಬೇಕು, ಅವಾಗವಾಗ ಓಡಾಡಬೇಕು, ಅವಾಗವಾಗ ರೆಸ್ಟ್ ತಗೋಬೇಕು, ಅವಾಗವಾಗ ನಮಗೆ ಬೇಕಾಗಿದ್ದು ಮಾಡಬೇಕು, ಅವೆಲ್ಲ ಎಕ್ಸ್ಪ್ರೆಸ್ ಮಾಡಬೇಕು. ನಾವು ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಏನೋ ಅನ್ಕೊಂಡ್ಬಿಡ್ತಾರೆ ಅಂತ ಅಲ್ಲ, ಸಮ್ಟೈಮ್ಸ್ ಆ ಬೇಜಾರನ್ನು ನಿಭಾಯಿಸೋದನ್ನೇ ಕಲಿಬೇಕು. ಇಲ್ಲಾಂದರೆ ಲೈಫ್ ಟೈಮ್ ಎಲ್ಲ ಈಸಿಯಾಗಿ ಸಿಗ್ಬೇಕು ನನಗೆ ಅಂತ ಅನ್ಕೊಂತಾರೆ. ಇನ್ ಕೇಸ್ ಲೈಫಲ್ಲಿ ಯಾವುದಾದ್ರೂ ಒಂದು ಅನ್ಸರ್ಟನಿಟಿ ಬಂದ್ರೂ ತಡ್ಕೊಳಕ್ಕಾಗಲ್ಲ. ಈವನ್ ನಾನು ಒಂದು ಹೋಟೆಲ್ ಇದ್ದಾಗ್ಲೂ ಡೆತ್ ಕೂಡ ಯಾಕೆ ಅಕ್ಸೆಪ್ಟ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತಾನೆ ಇರ್ತಾ ಇದ್ದೆ. ಈವನ್ ನಮ್ಮ ಮನೆ ಪೆಟ್ ಲಕ್ಕಿ ನಾಯಿ, ಓಕೆ ನಿಮ್ಗೆ ಅರ್ಥ ಆಗಲಿ ಅಂತ ಹೇಳ್ತಿದ್ದೀನಿ, ನಾನು ನಾಯಿ ಅಂತ ಹೇಳಲ್ಲ, ಫ್ಯಾಕ್ಟ್ ನಾಯಿನೇ, ಅದನ್ನು ಒಪ್ಕೊತೀನಿ. ನನಗೆ ತುಂಬ ಅಟ್ಯಾಚ್ಡ್ ಅವಳು. ಸೊ ಅವಳು ಡೆತ್ ಟೈಮಲ್ಲೂ ಕೂಡ ನಾನು ಅತ್ತಿದ್ದೀನಿ, ಓಕೆ, ಅವಳು ಪ್ರಾಣ ಹೋಗ್ಬೇಕಾದ್ರೆ. ಬಟ್ ಏನಂತ ಅಂದರೆ ಅವನಿಗೆ ನಾನು ಅದನ್ನೇ ಹೇಳ್ದೆ, ಸಿ ಇದೇ ಹುಟ್ಟು ಇದೇ ಸಾವು, ನೋಡು ಎಷ್ಟು ಚೆನ್ನಾಗಿ ನಮ್ಮ ಜೊತೆ ಎಲ್ಲ ಓಡಾಡ್ಕೊಂಡಿದ್ಲು, ಆಮೇಲೆ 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 ಅವಳು ಸೈಲೆಂಟ್ ಆಗಿಬಿಟ್ಲು, ಅವಳು ಏಜ್ ಆಗ್ತಾ ಅಂದರೆ ಅವಳಿಗೆ ವಯಸ್ಸಾಗ್ತಾ ಇನ್ನು ಸಾವು ಹತ್ರ ಬರ್ತಾ ಅವಳು ಡಲ್ ಆಗಿಬಿಟ್ಲು, ಆಮೇಲೆ ಹೆಂಗೆ ಅವಳು ನಡೆಯೋದು ಸ್ಲೋ ಮಾಡಿದ್ಲು, ಹಾಗೆ ನಿಧಾನಕ್ಕೆ ಹೋದ್ಲು ನೋಡು, ಇದೇ ಲೈಫು, ಎಲ್ಲರದು ಹೀಗೆ ಆಗುತ್ತೆ, ಅಂದರೆ ಎಲ್ಲರೂ ಎಂಡ್ ಹೀಗೇನೆ, ಒಟ್ನಲ್ಲಿ ಹೋಗುತ್ತೆ, ಪ್ರಾಣ ನಮ್ಮನ್ನು ಬಿಟ್ಟು ಹೋಗುತ್ತೆ. ಅಳು ನನಗೆ ಏನಕ್ಕೆ ಬರ್ತಾ ಇದೆ, ಯಾಕಂದರೆ ಮತ್ತೆ ಅವಳು ನೋಡೋಕ್ಕಾಗಲ್ಲ ಅಂತ ಅಳು ಬರ್ತಾ ಇದೆ. ಬಟ್ ಎಲ್ಲೇ ಇರಲಿ ಅವಳು ಚೆನ್ನಾಗಿರಲಿ, ಅವಳಿಗೂ ಒಂದು ನೆಕ್ಸ್ಟ್ ಜರ್ನಿ ಸಿಗಲಿ ಅಂತ ಈ ಥರ ಎಲ್ಲ ನಾನು ಅವ್ನಿಗೆ ಹೇಳ್ತಾ ಇದ್ದೆ. ಒಪ್ಕೋಬೇಕು ಕಂದ ಅನು ಅಂದರೆ ಅವ್ನು ನಾನು ಅಳೋದನ್ನ ಬಗ್ಗಿ ನೋಡ್ತಾ ಇದ್ದ. ನಾನು ಹೇಳ್ದೆ, ಹ್ಞೂ ಚಿನ್ನ ಅಳು ಬರುತ್ತೆ, ಈ ಥರದಕ್ಕೆ ಅಳಬೇಕು ನಾವು, ಅಂದರೆ ಎಮೋಷನ್ಸ್ ಹೊರಗೆ ಹಾಕಕ್ಕೆ ಅಳಬೇಕು. ನಂದೇನೋ ಮುರಿದಾಕ್ಬಿಟ್ರು, ನಮ್ದು ಕಾರೇನೋ ಮುರಿದಾಕ್ಬಿಟ್ರು, ನನ್ನ ಆಟ ಸಾಮಾನು ಹೊಡೆದಾಕ್ಬಿಟ್ರು ಅಂತೆಲ್ಲ ಅಳೋದಲ್ಲ. ವಸ್ತುಗಳನ್ನು ಕೊಂಡ್ಕೋಬೋದು, ನಮ್ಮ ಕೈಲಿ ತಗೊಳ್ಳೋಕ್ಕೆ ಕೆಪಾಸಿಟಿ ಇರುವಂಥವೇ ಯಾವುದೇ ವಸ್ತುಗಳಿಗೋಸ್ಕರ ನಾವು ಅಳಬಾರ್ದು. ಅಳಬೇಕಾಗಿರೋದು ಯಾವುದಕ್ಕೆ ಅಂದರೆ ನಮ್ಮ ಭಾವನೆಗಳನ್ನು ಹೊರ ಹಾಕೋದಕ್ಕೆ. ಯಾರಿಗೋಸ್ಕರ ಅಳ್ತೀವಿ ಅವರು ಡಿಸರ್ವ್ ಆಗಿರಬೇಕು. ನಾವು ಅಳ್ತಾ ಇದ್ದೀವಿ ಅಂದರೆ ನಮ್ಮನ್ನು ನಾವು ಕ್ಲೆನ್ಸ್ ಮಾಡ್ಕೊಳ್ಳೋಕ್ಕೆ ಅಳಬೇಕು. ಇವೆರಡೂ ಬಿಟ್ಟರೆ ಸುಮ್ಮನೆ ಅಳಬಾರ್ದು. ಅಳೋದಕ್ಕೆ ತುಂಬ ಇಂಪಾರ್ಟೆಂಟ್ ಸ್ಟ್ರಾಂಗ್ ರೀಸನ್ ಇರಬೇಕು. ಬಟ್ ಅಳೋದು ಕೂಡ ಕಾಮನ್, ಅಳೋದು ಕೂಡ ನಾರ್ಮಲ್, ಬೇಜಾರು ಕೂಡ ನಾರ್ಮಲ್. ನಂಗೆ ಯಾಕೋ ಬೇಜಾರಾಗಿದೆ ಅಂದರೆ ಹೌದಾ, ಏನಕ್ಕೆ ಬೇಜಾರಾಗಿದೆ, ಬೇಜಾರು ಹೋಗ್ಸ್ಕೊಳ್ಳೋದು ಏನು ಮಾಡೋಣ ಅಂತ ಕೇಳಬೇಕು. ಯಾಕೆ ಬೇಜಾರಾಯಿತು, ಓ ಬೇಜಾರಂತೆ, ಈ ಥರ ಎಲ್ಲ ಸಡನ್ನಾಗಿ ನಾವು ಮಾತಾಡಬಾರ್ದು. ಮಕ್ಕಳಿಗೆ ಮುಕ್ತವಾಗಿ ಮಾತಾಡೋಕ್ಕೆ ಅವಕಾಶ ಕೊಡಬೇಕು. ಸೊ ನಾನು ಪೇರೆಂಟಿಂಗ್ ಬಗ್ಗೆ ಹೇಳ್ತಾ ಹೋದರೆ ಲಿಸ್ಟೇ ಇದೆ, ನೋಡೋಣ. RJ Rajesh ಅವರು ನೆಕ್ಸ್ಟ್ ಪಾಡ್ಕಾಸ್ಟಲ್ಲಿ ಪೇರೆಂಟಿಂಗ್ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ದಾರೆ. ಸೊ ಅವರೇನಾದರೂ ಆ ಆಪರ್ಚುನಿಟಿ ಕೊಟ್ಟಾಗ ನಾನು ಇನ್ನಷ್ಟು ಡೀಪಾಗಿ ಮಾತಾಡೋಕ್ಕೆ ಪ್ಲ್ಯಾನ್ ಮಾಡ್ತೀನಿ. ಆ್ಯಂಡ್ ಖುಷಿ ವಿಚಾರ, ಪೇರೆಂಟಿಂಗ್ ವರ್ಕ್ಶಾಪ್ ಕೂಡ ನಾವು ಲಾಂಚ್ ಮಾಡ್ತೀವಿ. ಅದು ಒಂದು ಸ್ಟಾರ್ಟ್ ಆಗುತ್ತೆ ನಮ್ಮಲ್ಲಿ ಕೋರ್ಸ್, ಚಿಲ್ಡ್ರನ್ ವರ್ಕ್ಶಾಪ್ ಮತ್ತು ಪೇರೆಂಟ್ ವರ್ಕ್ಶಾಪ್. ಸೊ ಆದಷ್ಟು ತುಂಬ ಜನ ಪೇರೆಂಟ್ಸ್ಗಳು ಅಟೆಂಡ್ ಮಾಡಿ ನಮ್ಮ ಮಕ್ಕಳನ್ನ ಒಂದು ಒಳ್ಳೆ ಡಿಸೈನ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆ ಚಿಲ್ಡ್ರನ್ಗಳು ನಿಮ್ಮ ನಿಮ್ಮ ಮಕ್ಕಳುಗಳನ್ನು ಅಟೆಂಡ್ ಮಾಡಿಸಿ ಈಗಲಿಂದನೇ ಅವರು ಡಿವೈನ್ ಎನರ್ಜಿ ಕಡೆಗೆ ಹೋಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಜ್ಞಾನಕ್ಕೆ ನೀವು ಏನೇ ಖರ್ಚು ಮಾಡಿದ್ರು ಕೂಡ ಅದೆಲ್ಲ ಇನ್ವೆಸ್ಟ್ಮೆಂಟ್, ಖರ್ಚು ಅಲ್ವೇ ಅಲ್ಲ. ಫಸ್ಟ್ ಆ ಥಾಟ್ ನಿಮಗೆ ಕ್ರಿಯೇಟ್ ಆದರೆ ನೀವು ನಿಮ್ಮ ಮಕ್ಳಿಗೆ ಕ್ರಿಯೇಟ್ ಮಾಡ್ತೀರಾ. Thank you.